ಅವಾಗವಾಗ ನೀವು ವಿಜಿಲೆನ್ಸ್ ಟೀಮ್ ಮಾನಿಟರ್ ಮಾಡುತ್ತೆ, ಸ್ವಲ್ಪ ಬೀಳ್ತಾರೆ, ಮತ್ತೆ ಸ್ವಲ್ಪ ದಿನ ಕಡಿಮೆ ಆಗುತ್ತೆ, ಮತ್ತೆ ಕಂಟಿನ್ಯೂ ಆಗುತ್ತೆ. ನಿರಂತರವಾಗಿ ಪ್ರೋಸೆಸ್ ಆಗ್ತಾ ಇದೆ. ಸೊ ಶಾಶ್ವತವಾಗಿ ಬ್ರೇಕ್ ಹಾಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನ್ ಕ್ರಮ ಅಂತ ಹೇಳಿ.
ಏನು ಕಲಬೆರಕೆ ಮಾಡಿ ಮಾರಾಟ ಮಾಡ್ತಾಯಿದ್ರು. ಈ ಥರದೊಂದು ದೂರು ಬಂದಾಗ ನಮ್ಮ ವಿಜಿಲೆನ್ಸ್ ವಿಚಕ್ಷಣಾ ದಳ ಮತ್ತು ಬೆಂಗಳೂರಿನ CCB ಪೊಲೀಸರು ಜಾಯಿಂಟ್ ಆಗಿ ಕಾರ್ಯಾಚರಣೆ ಮಾಡಿ ನಾವು ಈಗಾಗಲೇ ಮೊಕದ್ದಮೆ ದಾಖಲು ಮಾಡಿದ್ವಿ. ಈ ಸಂಬಂಧ ಸುಮಾರು 6 ಜನ ಆರೋಪಿಗಳನ್ನು ಕೂಡ ಬಂಧಿಸಿ ಅವರು ಕಸ್ಟಡಿನಲ್ಲಿದ್ದಾರೆ. ಜೊತೆಗೆ ನಾವು ಇಲ್ಲಿ ಏನು ನಮ್ಮಲ್ಲಿ ಒಂದು ಗೋಡೌನು ಮತ್ತು ತಮಿಳುನಾಡಿನ ಎರಡೂ ಕಡೆಯಲ್ಲಿ ಗೋಡೌನ್ಗಳನ್ನು ಕೂಡ ಅವರು ತಪಾಸಣೆ ಮಾಡಿ ತನಿಖೆಗೊಳಪಡಿಸಿದಾಗ ಒಂದಷ್ಟು ನಕಲಿ ಕಲಬೆರಕೆ ತುಪ್ಪ ಮತ್ತು ಮೆಷಿನ್ಸ್ ಕೂಡ ಅವರು ಸೀಸ್ ಮಾಡಿದ್ದಾರೆ. ಸೊ ಮತ್ತು 2 ವೆಹಿಕಲ್ಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ಇದರದ್ದು ಅಂದಾಜು ಮೊತ್ತ 1,61,00,000 ಅಂತ ಹೇಳಿ ಈಗಾಗಲೇ CCB ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕಾಗಲೇ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಯಾಕೆ ಅಂತಂದರೆ ಇದು ನಿರಂತರವಾಗಿ ಈ ಥರದ್ದು ನಡೆಯೋದಿದೆಯಲ್ಲ, ಇದು ಮನುಷ್ಯನ ಆರೋಗ್ಯದ ಮೇಲೆ ತುಂಬ ಆಘಾತಕಾರಿ ಪರಿಣಾಮ ಬೀರೋದ್ರಿಂದ ಈ ಥರದ ಚಟುವಟಿಕೆಗಳಿಗೆ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕಬೇಕು ಅನ್ನೋದು ನಮ್ಮ ಉದ್ದೇಶ ಮತ್ತು CCB ಪೊಲೀಸವರ ಉದ್ದೇಶ. ಹಾಗಾಗಿನೇ ನಾವು ಇದನ್ನ ವಿಚಾರಣೆಯನ್ನು ತೀವ್ರವಾಗಿ ಅವರು ಕೈಗೊಂಡಿದ್ದಾರೆ. ಯಾರು ಆರೋಪಿಗಳಿದ್ದಾರೆ ಅವರಿಗೆ ತೀವ್ರತರವಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಒಂದು ಮನವಿ.
ಅಲ್ಲ ಸರ್, ಅದು ಮಾಡ್ತಾರೆ, ಬಟ್ ನೀವು ಹೇಗೆ
ಸರ್, ಈಗ ಬ್ರ್ಯಾಂಡ್ಗೆ ಹೊಡೆತ ಬೀಳಲ್ವಾ ಅಂತ, ಬ್ರ್ಯಾಂಡ್
ಈಗ ಅದಕ್ಕೆ ಬ್ರ್ಯಾಂಡ್ಗೆ ಹೊಡೆತ ಬೀಳಬಾರದು ಅಂತ ಹೇಳಿ ಗ್ರಾಹಕರ ನಮ್ಮ ಬಲವಾದ ನಂಬಿಕೆ ಏನಿದೆ ನಂದಿನಿ ಮೇಲೆ, ಆ ನಂಬಿಕೆಯನ್ನು ಹಾಗೆ ಉಳಿಸ್ಕೊಬೇಕು ಅಂತ ಹೇಳಿ ನಾವು ಎಲ್ಲ ಎಕ್ಸ್ಪರ್ಟ್ಸನ್ನ ಒಂದಷ್ಟು ಚರ್ಚೆ ಮಾಡಿ ಮೀಟಿಂಗ್ ಮಾಡಿದ್ವಿ. ಮತ್ತೆ ನಮ್ಮಲ್ಲೇ ಇರುವಂಥ ಕೆಲವರು ಆಹಾರ ತಜ್ಞರು ಮತ್ತು ಕ್ವಾಲಿಟಿ ತಜ್ಞರನ್ನ ಕೂರಿಸ್ಕೊಂಡು ನಾವು ಚರ್ಚೆ ಮಾಡಿದ್ವಿ. ಈಗೇನು ನಾವು QR code already ಒಂದು ಇದೆ, ಆದರೆ ಇದು ರ್ಯಾಂಡಮ್ ಆಗಿ ನಾವು ಮತ್ತೆ ರಿಯಲ್ ಡಾಟಾ ಸಿಗ್ತಾ ಇಲ್ಲ ಅದರಲ್ಲಿ ಅಂತೇಳಿ ರಿಯಲ್ ಡಾಟಾ ಸಿಕ್ಕುವಂಥ ಒಂದು QR ಕೋಡನ್ನು ನೀವು ಅಪ್ಲಿಕೇಬಲ್ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ನಾವು ಈ ಥರದ ಟ್ಯಾಂಪರ್ ಪ್ರೂಫ್ ಮತ್ತು ಕಲಬೆರಕೆ ತುಪ್ಪದ್ದು ಈ ಥರದ ಹಾವಳಿಯನ್ನು ದಂಧೆಯನ್ನು ತಡೆಗಟ್ಟಲಿಕ್ಕೆ ಅವಕಾಶ ಇದೆ.
ನಕಲಿ ಮಾಡದೇ ಇರೋ ರೀತಿಯಾದ ಇದನ್ನ.
ನಕಲಿ ಮಾಡದೇ ಇರುವಂಥದ್ದನ್ನ ನಾವು ಅವಕಾಶ ಕಲ್ಪಿಸಬೇಕು ಅಂದರೆ QR ಕೋಡನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಶಾರ್ಟ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ.
ಸರ್, ಈಗ ಇದನ್ನ
ಬಟ್ ಹೇಗೆ ಸರ್ ಅದು ಪ್ರೋಸೆಸ್? ಅದು ಹೆಚ್ಚುವರಿ ಖರ್ಚಾಗುತ್ತೆ ಅಂತನೂ ಇದೆ.
ಸ್ವಲ್ಪ ಖರ್ಚಾಗುತ್ತೆ. ಅಂದರೆ ನಾವು ಈಗಾಗಲೇ QR ಕೋಡನ್ನು ಹೊಸದಾಗಿ ಅಳವಡಿಸೋದ್ರಿಂದ ಆ ಒಂದೊಂದು QR code, ಅದು ಪ್ರತಿಯೊಂದು QR ಕೋಡ್ಗೂ ಸೆಪ್ರೇಟ್ ಬೇರೆ ಬೇರೆ ನಂಬರ್ ಇರ್ತದೆ. ಒಂದೇ ನಂಬರಲ್ಲಿ ಟ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತೇಳಿ ಪ್ರತಿ ಪ್ಯಾಕ್ಗೂ ಪ್ರತ್ಯೇಕವಾದ QR code number ಇರೋದ್ರಿಂದ ಯಾವುದೇ ಗ್ರಾಹಕ ಅದನ್ನು ಈಸಿಯಾಗಿ ಇದು ಒರಿಜಿನಲ್ ಅಲ್ಲ ಅಥವಾ ನಕಲಿನ ಅಂತ ಕಂಡುಹಿಡಿಬಹುದು. ಅವ್ನ ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿದ್ರು ಕೂಡ ನಾವು ಅದನ್ನು QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಇದು ಎಲ್ಲಿ ಉತ್ಪಾದನೆ ಆಗಿದೆ, ಯಾವ ಡಿಪೋಯಿಂದ ಬಂದಿದೆ ಮತ್ತು ಯಾವ ರಿಟೇಲರ್ಗೆ ಹೋಗಿದೆ ಮತ್ತು ಯಾವ ಗ್ರಾಹಕರನ ಹತ್ರ ಇದೆ ಅಂತೇಳಿ ಗ್ರಾಹಕ ಯಾರು ಅದನ್ನು ಸ್ಕ್ಯಾನ್ ಮಾಡ್ತಾನೆ ಅವನ ಮೊಬೈಲ್ ನಂಬರಿಂದ ಅವನು ಕೂಡ ಟ್ರ್ಯಾಕ್ ಮಾಡಲಿಕ್ಕೆ ಅನುಕೂಲ ಆಗಬೇಕು.
ಹಾ,
ಅಷ್ಟು ಅಂಶಗಳನ್ನು ತಂತ್ರಾಂಶದಲ್ಲಿ ಅಳವಡಿಸ್ಕೊಂಡು QR ಕೋಡನ್ನು ಅಳವಡಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ.
ಸರ್ ಏನೇನಿರುತ್ತೆ ಸರ್, ಎಲ್ಲಿ ಉತ್ಪಾದನೆ ಆಗಿದೆ ಅದು ಈಗ
ಯಾವುದು
ಏನೇನು
ಈಗ ಹೇಳಿದ್ರಲ್ಲ
ಹೇಳಿದ್ರಲ್ಲ ಸರ್, QR ಕೋಡಲ್ಲಿ ಏನೇನು ಇನ್ಫಾರ್ಮೇಶನ್ ಇರುತ್ತೆ?
ಅದು ಈ ಉತ್ಪಾದನೆ ಆದ ಉತ್ಪಾದನಾ ಘಟಕದ ಹೆಸರು ಮತ್ತು ಅಲ್ಲಿಂದ ಅದು ಎಲ್ಲಿಗೆ ಡೆಲಿವರಿ ಆಯಿತು, ಯಾವ ಡಿಪೋಗೆ ಡೆಲಿವರಿ ಆಗಿದೆ, ಡಿಪೋಯಿಂದ ಮತ್ತು ಯಾವ ಡಿಸ್ಟ್ರಿಬ್ಯೂಟರ್ಗೆ ಅದು ಡೆಲಿವರಿ ಆಯಿತು, ಡಿಸ್ಟ್ರಿಬ್ಯೂಟರಿಂದ ಯಾವ ರಿಟೇಲರ್ಗೆ ಹೋಗಿದೆ, ಯಾವ ರಿಟೇಲರಿಂದ ಯಾವ ಗ್ರಾಹಕನ ಕೈ ಸೇರಿದೆ ಅದು ಅಂತೇಳಿ ಅಷ್ಟು ಅಂಶಗಳನ್ನು ಒಳಗೊಂಡಂತೆ
ಮಾರಾಟ ಗ್ರಾಹಕರು ಹೇಗೆ
ಗ್ರಾಹಕನ್ಗೆ ಹೆಂಗೆ ಟ್ರ್ಯಾಕ್ ಹೆಂಗ್ ಮಾಡ್ತೀರಾ ಸರ್?